ಇದೆ. ನನ್ನ ಸಿನಿಮಾಗಳೇ ಹಾಗೆ ಇರುತ್ತಲ್ವ. ನಾನು ನನ್ನ ಕನಸು ಇರ್ಬೋದು, ಅಥವಾ ಒಗ್ಗರಣೆ ಇರ್ಬೋದು, ಅಥವಾ ಇದೊಳ್ಳೆ ರಾಮಾಯಣ ಇರ್ಬೋದು, ಅದು ನನ್ನ ಅಭಿರುಚಿ. ಆ ಇಂಟೆನ್ಸಿಟಿ ತಂದೆ ಮಗನ ಸಂಬಂಧಗಳ ಬಗ್ಗೆ ಸಾಕಷ್ಟು ಸಿನಿಮಾಗಳು ಬಂದಿರುತ್ತೆ. ನಾನು ಆಕ್ಚುಲಿ ನನಗೆ ಭಾರತ ದೇಶದಲ್ಲಿ ಹೇಳ್ತಾರೆ ಮಹಾತ್ಮ ಗಾಂಧಿ ಆದ್ಮೇಲೆ ನಾನೇ ಫಾದರ್ ಆಫ್ the nation ಅಂತ. ಅಷ್ಟು ಫಾದರ್ ರೋಲ್ಗಳು ಮಾಡ್ಬಿಟ್ಟಿದ್ದೀನಿ ಎಲ್ಲಾ ಭಾಷೆಗಳಲ್ಲೂ ನಾನು. ಇದು ತುಂಬಾ ತೀವ್ರವಾಗಿ ಕಾಡುವಂತ ಸಿನಿಮಾ. ಇದು ತಂದೆ ಮಗನ ಸಂಬಂಧಕ್ಕಿಂತ ನನಗೆ ಇದರಲ್ಲಿ ಕಾಣಿಸಿದ್ದು ಒಬ್ಬ ಮಗನನ್ನ ಅರ್ಥ, ಇವತ್ತಿನ ಯುವ ಜನರನ್ನ ಅರ್ಥ ಮಾಡ್ಕೋಬೇಕು, ಹಿರಿಯರನ್ನು ಅರ್ಥ ಮಾಡ್ಕೊಳ್ಬೇಕು. ಪರಿಸ್ಥಿತಿಯ ಕೆಲವು ವಿಕೋಪಗಳಿಗೆ ಅಥವಾ ಕೆಲವು ಪ್ರೆಷರ್ಗಳಿಗೆ ಆ ಸಂಬಂಧಗಳು ಪ್ರಶ್ನಿಸಲ್ಪಡುತ್ತೆ. They have to go through, ಒಂದು ಬೆಂಕಿಯಲ್ಲಿ ನಡಿಬೇಕು ಅದಕ್ಕೆ, ಅದು ಚಿನ್ನ ಆಗೋದಕ್ಕೆ. ಸೊ ಯಾವತ್ತೂ ಜೀವನದಲ್ಲಿ ಕೆಲವು ಸಂಘರ್ಷಗಳು ಬಂದಾಗ ನಮಗೊಂದು ಲಿಬರೇಷನ್ ಸಿಗುತ್ತಲ್ಲ. ನಾವು ಏನಾಗಿದೆ ನಮಗೆ ಗೊತ್ತಿರುತ್ತೆ, ಬಟ್ ಒಂದು ಸಿಚುವೇಶನ್ ಬಂದಾಗ್ಲೇನೆ ನಾವು ಅದನ್ನ ಎದುರ್ಕೊಂಡಾಗ್ಲೇನೆ ನಮ್ಮೊಳಗೆ ಇನ್ನೊಂದು ಶಕ್ತಿ ನಮಗೆ ಅರ್ಥ ಆಗೋದು, ಇನ್ನೊಂದಷ್ಟು ನಾವು ಬೆಳೆಯೋದು. ಆ ಥರ ಬಹಳ ತುಂಬಾ ಕಾಡುವಂತ ಸಿನಿಮಾ, ಜನಸಾಮಾನ್ಯನ ಸಿನಿಮಾ, ತುಂಬಾ ಬ್ಯೂಟಿಫುಲ್ ಆದ ಸಿನಿಮಾ, ನಿಜವಾಗ್ಲೂ ಕಾಡುತ್ತೆ. ಈ ಐಡಿಯಾ ತುಂಬಾ ಇಷ್ಟ ಆಯ್ತು, ಆ ಕ್ಲಾರಿಟಿ ತುಂಬಾ ಇಷ್ಟ ಆಯ್ತು. ಆಗ್ಲಿ ಅಂದ್ರೆ ಒಂದು ಇಡೀ ವರ್ಷ ಬೇರೆ ಯಾವ್ದು ಯೋಚನೆ ಮಾಡದೆ ಸಿನಿಮಾಗಳೇ ಮಾಡ್ತಾ ಇರ್ತೀನಿ ಅನ್ನೋದಿದೆಯಲ್ಲ, ಅದು ಒಂದು ಸಿನಿಮಾ ಅಲ್ವಲ್ಲ, ಅದು ಏಕಕಾಲದಲ್ಲಿ 5 ಸಿನಿಮಾಗಳ ಬಗ್ಗೆ ಯೋಚನೆ ಮಾಡಬೇಕು, 5 ಸೆಟ್ ಆಫ್ ಆಕ್ಟರ್ಸ್ ಜೊತೆ ಮಾಡಬೇಕು, 5 ನಿರ್ದೇಶಕರ ಜೊತೆ ಮಾಡಬೇಕು. ಇತ್ತೀಚೆಗೆ ಯಾವ್ದೋ ಕತೆ ಹೇಳಿದ್ರೆ ನನ್ನೊಂದು ಕತೆ ಇತ್ತು, ನಾನು ಮಾಡ್ಬೇಕು ಅನ್ಕೊಂಡಿದ್ದೀನಿ, ಒಂದ್ ಸಿನಿಮಾ ನಾನೇ ಮಾಡ್ತೀನಿ ಅಂತ ಕೂತಿದ್ದಾರೆ. ಸರಿ, ಅದ ಮಾತಾಡ್ಕೊಳ್ಳೋಣ, ಆಮೇಲೆ ಡಿಸೈಡ್ ಮಾಡೋಣ. ಸೊ ಇದು ಬಹಳ ಆರೋಗ್ಯಕರವಾದ ಬೆಳವಣಿಗೆ. ಕತೆ ಬಹಳ ಚೆನ್ನಾಗಿದೆ. ನನ್ನ ಅನುಭವಕ್ಕೆ, ನನ್ನ ಗ್ರಹಿಕೆಗೆ ನಿರ್ದೇಶಕರು ರಾಜ್ಮೋಹನ್ ಬಹಳ ಇಂಟ್ರೆಸ್ಟಿಂಗ್ ಹೇಳಿದ್ರು. I am like the cameraman. ಅವ್ರ ಜೊತೆ ಮೊದಲನೇ ಸಲ ನಾನು ಕೆಲಸ ಮಾಡ್ತಾ ಇದ್ದೆ, ಮುಂಚೆ ಮಾಡಿರ್ಲಿಲ್ಲ ನಾವು. ಬಟ್ there is one, ಆ ಲೆನ್ಸಿಂಗ್ ನಲ್ಲಿ ಇರ್ಬೋದು ಅಥವಾ ಒಂದು ಲೈಟಿಂಗ್ ನಲ್ಲಿ ಇರ್ಬೋದು, ಒಂದು ತುಂಬಾ ಪ್ರಬುದ್ಧತೆ ಇದೆ. ಅದನ್ನ ಶೂಟ್ ಮಾಡಿ ಈ ಸಿನಿಮಾಗೆ ಹೆಂಗ್ ಶೂಟ್ ಮಾಡ್ಬೇಕು ಅದೊಂದು ಪ್ರಬುದ್ಧತೆ ನಾನು ನೋಡ್ತಾ ಇದ್ದೀನಿ. I very observe ಮಾಡ್ತಾ ಇದ್ದೀನಿ ನಾನು ಅದನ್ನ. ಸ್ವಲ್ಪ ಟೈಮ್ ತಗೊಂಡು ನನಗೆ ಯಾಕೆ ಕಾರಣ ಅಂತ ನನಗೆ ಗೊತ್ತಾಗುತ್ತೆ ಸಾಕಷ್ಟು ಸಿನಿಮಾಗಳು ಮಾಡೋದ್ರಿಂದ. ಕೃಷ್ಣ ಮಗು ಈಕೆ ಇಂಟ್ರೆಸ್ಟಿಂಗ್ ಯಂಗ್ಸ್ಟರ್ಸ್, ತುಂಬಾ ಬೆಳೆಯೋ ಹಂತದಲ್ಲಿದ್ದಾರೆ. ಅವ್ರು ತುಂಬಾ ದೊಡ್ಡವಂತರ ನಾನು ನೋಡ್ತಾರೆ, ಹಾಗೆ ನೋಡ್ಬೇಡಿ ಅಂತ ಹೇಳ್ತೀನಿ ನಾನು. I want, because ಅದು ಶಾರ್ಟ್ ಮುಂಚೆ, ಶಾರ್ಟ್ ಆದ್ಮೇಲೆ ನಾವು ಗೌರವ ಪಡ್ಕೋಬೇಕು. ಶಾರ್ಟ್ ನಲ್ಲಿ ನಾವು ನಮ್ಗೊಂದು ಕತೆ ಹೇಳೋ ಕೆಲಸ ಇದೆಯಲ್ಲ, ಅದನ್ನ ಹೇಳ್ತಾ ಹೋಗ್ಬೇಕು, ಅದನ್ನ ನಾವು ಮರೆಯೋಗಿಲ್ಲ. ಒಂದೊಳ್ಳೆ ಅನುಭವ ನನಗೆ. ಮತ್ತು ಕನ್ನಡ ಸಿನಿಮಾ ಮೈಸೂರಿನಲ್ಲಿ ಕನ್ನಡ ಕೇಳ್ಕೊಂಡು ಪಕ್ಕದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಮನೆ ಚೆನ್ನಾಗಿದೆ, ಸಂತೋಷವಾಗಿದ್ದೀನಿ. ಒಳ್ಳೇದಾಗ್ಲಿ ಚಂದ್ರು ಅವರಿಗೆ. ನಿಮ್ಮ ಪರವಾಗಿ, ನಿಮ್ಮ ಬೆಂಬಲವಾಗಿ ನಾವು ನಿಲ್ತೇವೆ. ಅದು ಒಂದು ಸಿನಿಮಾ ಅಂತಲ್ಲ, ಈ ತರದ ಒಂದು ಪ್ರಯತ್ನಕ್ಕೆ ಬೆಂಬಲವಾಗಿ ನಿಲ್ಲೋದು ಬಹಳ ಮುಖ್ಯ. ಮಾಧ್ಯಮದವರು ಯಾವಾಗ್ಲೂ ಕನ್ನಡದ ಮಾಧ್ಯಮದವರು ಅದನ್ನ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಒಂದು ಸಿನಿಮಾವನ್ನ ಸಪೋರ್ಟ್ ಮಾಡೋದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಅದು ಅವ್ರಿಗಿರುವಂತ ಪ್ರೀತಿ ಮತ್ತು ನಿಮ್ಮ ಮೇಲಿರುವಂತ ಒಂದು ವಿಶ್ವಾಸ, ನಮ್ಮೆಲ್ಲರ ಮೇಲಿರುವಂತ ಪ್ರೀತಿ. ನಾನು ಬಹಳ ವರ್ಷಗಳಿಂದ ಗೊತ್ತು ಎಲ್ಲರೂ, ಅದಕ್ಕೆ ಬಂದ ತಕ್ಷಣ ಮುಂದ್ಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತೀನಿ ಪರ್ಸನಲ್ ಆಗಿ. ಯಾಕಂದ್ರೆ ಈ ಮಾಧ್ಯಮದ ಜೊತೆ ನಾನು ಆಫ್ the record ಮಾತಾಡ್ಬೋದು, ಆ ನಂಬಿಕೆ ನಮ್ಮಿಬ್ಬರ ಮಧ್ಯೆ ಇದೆ.
ನಾವು ಇದ್ರ ಮೇಲೆ ಮಾತಾಡ್ಕೊಂಡು ಆಫ್ the record ಮಾತಾಡ್ತಾ ಇರ್ತೀವಿ, ಏನೇನೋ ಮಾತಾಡ್ತಿರ್ತೀವಿ, ಅದು ಗೊತ್ತು ನಮ್ಗೆ, ಯಾಕಂದ್ರೆ ಅಷ್ಟು ದೊಡ್ಡ ದೂರದ ಸಂಬಂಧ ನಮ್ಗೆ. ಅಂಡ್ ಒಳ್ಳೇದಾಗ್ಲಿ, ಎಲ್ಲರೂ ಸೇರಿ ಒಂದು ಒಳ್ಳೆಯ ವಾತಾವರಣವನ್ನ ಸೃಷ್ಟಿ ಆಗುತ್ತಾ ಇದೆ. ಆ ಸೃಷ್ಟಿಗೆ ನಾವು ಕೂಡ ಕಾರಣರಾಗ್ತಾ ಪೂರಕರಾಗ್ತಾ ಹೋಗೋಣ.